ನಮಸ್ತೆ, welcome to Karthik Jewels. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಯೂಟ್ಯೂಬ್ ಅಕೌಂಟು 2000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ. ಸೊ ಇದು ತುಂಬಾ ಖುಷಿಯಾದ ವಿಚಾರ. ಲಾಸ್ಟ್ ಟೈಮು 1000 ಸಬ್ಸ್ಕ್ರೈಬರ್ ಆದಾಗ ನಾನೊಂದು ಗಿವ್ ಅವೇ ಕೊಟ್ಟಿದ್ದೆ. ಸೊ ಒಂದು ಜುಮ್ಕಿ ಕೊಟ್ಟಿದ್ದೆ. ಸೊ ಅದು ಯಾರಿಗೆ ಸೇರಿದೆ ಅಂತೇಳಿ, ಯಾವ ತರ ಆಯ್ತು ಅಂತೆಲ್ಲ ನೀವು ಕಂಪ್ಲೀಟ್ ನಾನು ಬೇರೆ ನೀವೆಲ್ಲ ನೋಡಿದಿರ. ಸೊ ಈಗ 2000 ಕಂಪ್ಲೀಟ್ ಆಗಿದೆ. ಸೊ 2000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರುವಂತ ಸಲುವಾಗಿ ನಾನು ಗಿವ್ ಅವೇ ಕೊಡ್ತಾ ಇದ್ದೀನಿ. ಯಾರಿಗೆ ಕೊಡ್ತೀನಿ ಅಂತಂದ್ರೆ, ಲಾಸ್ಟ್ ಟೈಮ್ ತರ ಏನ್ ಕಾಂಪಿಟೇಷನ್ ಏನು ಇಡೋದಿಲ್ಲ. ಸೊ ಈ ಸರಿ ಯಾವ ತರ ಕೊಡ್ತೀನಿ ಅಂತಂದ್ರೆ, ಕಂಪ್ಲೀಟ್ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಸೊ ನಮ್ಮ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಕಡೆಯಿಂದ ಕೆಲವು ಸಜೆಷನ್ಸ್ ಇರುತ್ತೆ, ಕಮ್ಯುನಿಟಿ ಸ್ಪಾಟ್ಲೈಟ್ ಅಂತ. ಸೊ ನಮ್ಮ ವಿಡಿಯೋಸ್ನ ಯಾರು ರೆಗ್ಯುಲರ್ ಆಗಿ ನೋಡ್ತಾ ಇರ್ತಾರೆ, ನಮ್ಮ ವಿಡಿಯೋಸ್ನ ಯಾರು ರೆಗ್ಯುಲರ್ ಆಗಿ comment ಮಾಡ್ತಾ ಇರ್ತಾರೆ, ಶೇರ್ ಮಾಡ್ತಾ ಇರ್ತಾರೆ, ತುಂಬಾ ಎಂಗೇಜ್ ಇರುತ್ತೆ. ಅಂದ್ರೆ ಕಂಪ್ಲೀಟ್ ನಾಲ್ಕು ವಿಡಿಯೋಸ್ನೆಲ್ಲ ಫುಲ್ ನೋಡುವಂಥದ್ದು, ಶೇರ್ ಮಾಡುವಂಥದ್ದು, ಲೈಕ್ ಮಾಡೋದು, comment ಮಾಡೋದು, ಇಂಥವ್ರನ್ನ ಕಮ್ಯುನಿಟಿ ಸ್ಪಾಟ್ಲೈಟ್ ಅಂತಾರೆ. ಇದು ಯೂಟ್ಯೂಬ್ ಕಡೆಯಿಂದನೇ ರೆಕಮೆಂಡ್ ಆಗುತ್ತೆ. ಸೊ ನಮಗೆ ಕಮ್ಯುನಿಟಿ ಸ್ಪಾಟ್ಲೈಟ್ ಅಲ್ಲಿ ಯಾರ ಹೆಸರು ಬಂದಿರುತ್ತೆ, ಟಾಪ್ ಕಮೆಂಟರ್ಸ್ ಇಬ್ಬರಿಗೆ ನಾನು ಎರಡು ಆರ್ನಮೆಂಟ್ನ ಕೊಡ್ತೀನಿ. ಸೊ ನೋಡೋಣ, ಅದು ಆರ್ನಮೆಂಟ್ ಏನು ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ. ಕಂಪ್ಲೀಟ್ ವಿಡಿಯೋ ಫುಲ್ ನೋಡಿ. ಸೊ ಇದರಲ್ಲಿ ನೀವು ಇದೇ ಇದೇ ರೀತಿ ಏನಾದರೂ ಗಿವ್ ಅವೇ ಅಲ್ಲಿ ಗೆಲ್ಬೇಕು ಅಂತಾರೆ, ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹಾಕುವಂಥ ವಿಡಿಯೋಸ್ನ ಕಂಪ್ಲೀಟ್ ವಿಡಿಯೋಸ್ ಫುಲ್ ನೋಡಿ, ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ. ಇದೇ ಸೊ 2000 ಕಂಪ್ಲೀಟ್ ಆಗಿರುವಂಥ ಸಲುವಾಗಿ ನಾನು ಕೊಡ್ತಾ ಇರೋಂಥ ಗಿವ್ ಅವೇ ಇಬ್ಬರಿಗೆ ಕೊಡ್ತೀನಿ. ಸೊ ಬನ್ನಿ ನೋಡೋಣ. ನೋಡಿ, ನೀವು ವಿಡಿಯೋದಲ್ಲಿ ನೋಡ್ಬೋದು, ಡ್ಯಾಶ್ ಬೋರ್ಡ್, ಕಂಟೆಂಟ್, ಅನಾಲಿಟಿಕ್ಸ್ ಅಂತ ಇದೆ. ಇದು ಬಂದು ಯೂಟ್ಯೂಬ್ ಸ್ಟುಡಿಯೋ ಅಲ್ಲಿ. ಇದರಲ್ಲಿ ನಮಗೆ ಕಮ್ಯುನಿಟಿ ಅಂತ ಇದೆ, ನೀವು ನೋಡ್ಬೋದು ವಿಡಿಯೋದಲ್ಲಿ. ಸೊ ಇಲ್ಲಿ ಕಮ್ಯುನಿಟಿ ಸ್ಪಾಟ್ಲೈಟ್ ಅಂತ ಹೋದ್ರೆ ಕೆಳಗಡೆ ಬರುತ್ತೆ ನೋಡಿ. ಇದು ನೋಡಿ, ಇದು ಬಂದು ನಿಮಗೆ ಧನ್ವಿನ್ BS ಅಂತ ಇದೆ. ಸೊ ಅವ್ರು 25 comment ಮಾಡಿದ್ದಾರೆ. ತಿಪ್ಪೇಸ್ವಾಮಿ MG ಅಂತ ಇದೆ. ಇವ್ರು ರೆಗ್ಯುಲರ್ ಆಗಿ ನಮ್ಮ ವಿಡಿಯೋಸ್ನ ನೋಡ್ತಾ ಇರ್ತಾರೆ. ನೋಡಿ, ಒಂದು comment ಮಾಡಿದ್ದಾರೆ. ಮತ್ತೆ ಮಂಜು ಅಂತ, ನೋಡಿ, ಇವ್ರು ಟಾಪ್ ಕಮೆಂಟರು. ನಾನು ಹಾಕೋ ವಿಡಿಯೋ ಪ್ರತಿಯೊಂದಕ್ಕೂ comment ಯಾವ್ದಾದ್ರು ಇದ್ದೇ ಇರುತ್ತೆ ಅಂದ್ರೆ ಇವ್ರದೇ. ಸೊ 100+ comment ಮಾಡಿದ್ದಾರೆ. ಮತ್ತೆ ನೋಡಿ, ಇವರು ಟ್ರಿಗರ್ ಗೇಮರ್ ಅಂತ, ಟ್ರಿಗರ್ಸ್ ಗೇಮರ್ ಅಂತ ಇದೆ. ಸೊ gamer18_TG. So ಇವರು ಸಹ ರೆಗ್ಯುಲರ್ ಆಗಿ ನಮ್ಮ ವಿಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಅರ್ಥ. ಸೊ ಇಲ್ಲಿ ಬಂದು RK ಸೇರನ್ ಅಂತ ಇದೆ. ಸೊ ಇವರು ಸಹ ರೆಗ್ಯುಲರ್ ಆಗಿ ನಮ್ ನೋಡ್ತಾ ಇರ್ತಾರೆ ವಿಡಿಯೋ. ಸೊ ಇದು ಯಾವ ತರ ಸಜೆಸ್ಟ್ ಆಗುತ್ತೆ ಅಂದ್ರೆ, ಇದು ಈ ವಿಡಿಯೋಸ್ ಆಗಲಿ ಕಮೆಂಟ್ಸ್ ಆಗಲಿ ನೀವು ನೋಡ್ತಾ ಇರುವಂತದ್ದು ಈ ವಿಡಿಯೋದಲ್ಲಿ. ಸೊ ಇದು ಒನ್ ಮಂತ್ ಅನಾಲಿಟಿಕ್ಸ್ ಮೇಲೆ ಬರುತ್ತೆ. ಯಾಕಂದ್ರೆ ಪ್ರೀವಿಯಸ್ಲಿ ನಾನು ನೋಡಿದಾಗ ಈ ಟಾಪ್ ಕಮೆಂಟರ್ಸ್ ಇವರೇ ಇದ್ರು, ಆ ಮಂಜು ಮತ್ತೆ ಇದು ಧನ್ವಿನ್ BS ಅಂತ. ಸೊ ವಿಡಿಯೋಸ್ ನೋಡ್ತಾ ಇರುವಂತದ್ದು ಏನಾಗುತ್ತೆ ಅಂತಂದ್ರೆ, ಯಾರೇ ಆಗಿರ್ಲಿ, ಇದರಲ್ಲಿ ನೀವು ವಿಡಿಯೋಸು ಕಂಟಿನ್ಯೂಸ್ ಆಗಿ ರೆಗ್ಯುಲರ್ ಆಗಿ ನೋಡ್ತಾ ಇರ್ತೀರಾ, ಫುಲ್ ವಿಡಿಯೋ ನೋಡ್ತಾ ಇರ್ತೀರಾ, comment ಮಾಡ್ತೀರಾ, ಶೇರ್ ಮಾಡ್ತಾ ಇರ್ತೀರಾ ಅಂದ್ರೆ ನಿಮ್ದು ಇಲ್ಲಿ ಬರುತ್ತೆ. ವೀಕ್ಲಿ ವೀಕ್ಲಿ ಚೇಂಜ್ ಆಗುತ್ತೆ. ಯಾಕಂದ್ರೆ ಈ ವೀಕಲ್ಲಿ ನೀವು ನೋಡ್ಬಿಟ್ಟು ನೆಕ್ಸ್ಟ್ ವೀಕಲ್ಲಿ ನೀವು ಏನು ವಿಡಿಯೋ ನೋಡಿಲ್ಲ, comment ಮಾಡಿಲ್ಲ, ನಿಮ್ದು ಇಲ್ಲಿ ತೋರಿಸೋದಿಲ್ಲ. ಆ ಥರ 4 weeks, previous 4 weeks analytics ಮೇಲೆ ಇದ್ರಲ್ಲಿ ಡಿಸ್ಪ್ಲೇ ಆಗುತ್ತೆ ಕಮ್ಯುನಿಟಿ ಸ್ಪಾಟ್ಲೈಟ್ ಅಲ್ಲಿ. ನೀವು ಇಲ್ಲೇ ನೋಡ್ಬೋದು, "Weekly highlight of your most engaged audience members" ಅಂತ, ಇನ್ಕ್ಲೂಡಿಂಗ್ your top commenters ಅಂತ ಈ ತರ ಬರುತ್ತೆ. ಸೊ ನೀವು ಇದರಲ್ಲಿ ನಿಮ್ಗೇನಾದ್ರು ನಿಮಗೆ ಗಿವ್ ಅವೇ ಬೇಕು ಅಂತಂದ್ರೆ, ಇದರಲ್ಲಿ ನಿಮ್ಮ ನೇಮು ಬರಬೇಕು ಅಂದರೆ ನೀವು ಪ್ರತಿಯೊಂದು ವಿಡಿಯೋನು ನೋಡಬೇಕಾಗುತ್ತೆ. ಪ್ರತಿಯೊಂದಕ್ಕೂ comment ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ನೀವು ಇಲ್ಲಿ ಡಿಸ್ಪ್ಲೇ ಹಾಕ್ತಾರೆ, ಇಲ್ಲಿ ಬಂದರೆ ನಿಮಗೆ 100% ನಾನು ಗಿವ್ ಅವೇ ಕೊಟ್ಟೇ ಕೊಡ್ತೀನಿ. ಈಗ 2000ಕ್ಕೆ ಕೊಡ್ತಾ ಇದ್ದೀನಿ, ನೆಕ್ಸ್ಟ್ 3000ಕ್ಕೆ ನಾನು ಗಿವ್ ಅವೇ ಕೊಡ್ತೀನಿ. ಸೊ ಈಗ 2000 ಆಗಿರುವಂಥ ಕಾರಣ ಇಬ್ಬರಿಗೆ ನಾನು ಗಿವ್ ಅವೇ ಕೊಡ್ತೀನಿ. ನೆಕ್ಸ್ಟು 3000ಕ್ಕೆ 3 ಜನಕ್ಕೆ ಸಿಗುತ್ತೆ. ಸೊ ಅದರಲ್ಲಿ ನೀವೇನಾದ್ರು ಗಿವ್ ಅವೇ ವಿನ್ ಆಗಬೇಕು ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಂಪ್ಲೀಟ್ ಶೇರ್ ಮಾಡಿ, ಕಂಪ್ಲೀಟ್ ವಿಡಿಯೋ ನೋಡಿ, comment ಮಾಡಿ, ನಿಮ್ಮ ಅನಿಸಿಕೆ ಏನಾದರೂ ಆಗಿರ್ಬೋದು. ನೋಡಿ, ಟಾಪ್ ಕಮೆಂಟರ್ ಮಂಜು ಅಂತ ಇದ್ದಾರೆ. ಸೊ ಇವ್ರದ್ದು ಪ್ರತಿಯೊಂದು ವಿಡಿಯೋಗೆ ನಮ್ಮ comment ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಇವ್ರು ಎಷ್ಟು ಕಮೆಂಟ್ಸ್ ಮಾಡಿದ್ದಾರೆ ನೋಡೋಣ. ನೋಡಿ, ಇವ್ರು 100+ ಕಮೆಂಟ್ಸ್ ಮಾಡಿದ್ರೆ 215ಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟ್ ಆಗಿ. ಸೊ ಬನ್ನಿ ಇವ್ರದ್ದು ನೋಡೋಣ ಕಂಪ್ಲೀಟ್ ಡೀಟೇಲ್ಸ್. ಈಗ ನೋಡಿ, ಇಲ್ಲಿ ಮೇಲೆ ಅವರು ವ್ಯೂ ಕಮೆಂಟ್ಸ್ ಕೊಟ್ಟರೆ ಕಂಪ್ಲೀಟ್ ಆಗಿ ನಮಗೆ ಗೊತ್ತಾಗುತ್ತೆ. ಲೋಡ್ ಆಗ್ತಾ ಇದೆ ಒಂದು ನಿಮಿಷ ನೋಡಿ. ಇದು ಈ ವಿಡಿಯೋಗೆ ಸಿಲ್ವರ್ ಹಾರ 22.5 ಕ್ಯಾರೆಟ್ ಅಂತ ಹಾಕಿದ್ದೀನಿ. ಸೊ ವಿಡಿಯೋದಲ್ಲಿ ನೋಡಿ, ಇಲ್ಲಿ 23 ಅವರ್ಸ್ ಆಗೋ ಇವ್ರು comment ಮಾಡಿದ್ದಾರೆ. ಇವ್ ಆಲ್ಮೋಸ್ಟ್ ಯಾವುದೇ ವಿಡಿಯೋ ತೊಗೊಂಡ್ರು ಇವ್ರ ಕಮೆಂಟ್ಸ್ ಇದ್ದೇ ಇರುತ್ತೆ. ನೋಡಿ, ಮತ್ತೆ ಮಂಜು ಅಂತ ಇಲ್ಲಿದೆ ನೋಡಿ, ಮತ್ತೆ ನೋಡಿ ಮಂಜು ಅಂತ ಇರುತ್ತೆ. ಸಿಲ್ವರ್ ಪಿಂಕ್ ಕ್ರಿಸ್ಟಲ್ ಬೀಟ್ಸ್ ಹಾರ ನೋಡಿ ಕಂಪ್ಲೀಟ್ ಆಗಿ. ನೋಡಿ, ಬೆಳ್ಳಿಯ ಸ್ಟೆಟ್ಸ್ 92.5 ಈ ವಿಡಿಯೋಗೂ comment ಮಾಡಿದ್ದಾರೆ. ಲಕ್ಷ್ಮೀ ಹಾರ 40 ಗ್ರಾಮ್ಸ್, ಸೊ ಇದಕ್ಕೂ comment ಮಾಡಿದ್ದಾರೆ ಮಂಜು ಅಂತ. ನೀವು ಯಾವ ವಿಡಿಯೋ ತೊಗೊಂಡ್ರು ಇವ್ರ comment ಇದ್ದೇ ಇರುತ್ತೆ. ಇವ್ರ comment ಇಲ್ಲದೆ ಇರೋ ಅಂದ್ರೆ ಅದು ವಿಡಿಯೋ ಯಾವುದು ಬಿಟ್ಟಿಲ್ಲ, ಇವರು ಪ್ರತಿಯೊಂದು ನೋಡಿದ್ದಾರೆ. ನೋಡಿ, ಇಲ್ಲಿಗೆ ನೀವು ನೋಡ್ಬೋದು ಮಂಜು ಅಂತ. ನೋಡಿ, ಇದು ಸಹ ಮಂಜು ಅಂತ ಇದೆ. ಸೊ ಇವರು ನೋಡಿ ಮಂಜು ಅಂತ ಆಲ್ಮೋಸ್ಟ್ ಟಾಪ್ ಕಮೆಂಟರ್ ಇವರೇ. ಇವರು ಬಿಟ್ಟರೆ ಸೆಕೆಂಡ್ ಪ್ಲೇಸ್ ಅಲ್ಲಿ ಧನ್ವಿನ್ SP ಅಂತ ಇದೆ. ಅದು ಧನ್ವಿ SBನೋ ಅಥವಾ ಧನ್ವಿನ್ SBನೋ ಕ್ಲಿಯರ್ ಆಗಿ ಅದರಲ್ಲಿ ಮೆನ್ಷನ್ ಮಾಡಿಲ್ಲ. ಸೊ ನೋಡ್ಬೋದು ಕಂಪ್ಲೀಟ್ ಆಗಿ ನೀವು ಇಲ್ಲಿ ಅವ್ರ ನೇಮ್ ಅಂತೂ ಇದ್ದೇ ಇರುತ್ತೆ. ಯಾವುದೇ ವಿಡಿಯೋ ತೊಗೊಂಡ್ರು ನೀವು ಆಲ್ಮೋಸ್ಟ್ comment ಮಾಡೇ ಮಾಡುತ್ತೆ. ನೋಡಿ ಮಂಜು ಅಂತ, ನೋಡಿ ಇದರಲ್ಲಿ ಮಂಜು ಅಂತ, ನೋಡಿ ಮಂಜು, ನೋಡಿ ಮಂಜು ಮಂಜು. ವ್ಯೂ ಆಲ್ ಕಮೆಂಟ್ಸ್ ಅಲ್ಲಿ ಯಾವ ವಿಡಿಯೋ ತೊಗೊಂಡ್ರು ಇವ್ರ comment ಇದ್ದೇ ಇರುತ್ತೆ ಆಲ್ಮೋಸ್ಟ್. ಸೊ ಟಾಪ್ ಕಮೆಂಟರ್ ಇವರು. ಇವ್ರಿಗೆ ಫಸ್ಟ್ ನಾನು ಕೊಡ್ತಾ ಇರುವಂಥದ್ದು ನೋಡಿ, ಮಂಜು ಅವ್ರಿಗೆ ಫಸ್ಟ್ ಕೊಡ್ತಾ ಇರುವಂಥದ್ದು ನಾನು ರಬ್ಬರ್ದೊಂದು ಕಡ ಬರುತ್ತೆ, ಸಿಲ್ವರ್ ಗೋಲ್ಡ್ ಪ್ಲೇಟೆಡ್. ಸೊ ನಾನು ನನಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತೆ ಸೆಕೆಂಡ್ ಪ್ಲೇಸ್ ಬಂದು ನಿಮಗೆ ನಿಮ್ಮ ಅನಾಲಿಟಿಕ್ಸ್ ಚೆಕ್ ಮಾಡಿಬಿಡೋಣ, ಸೆಕೆಂಡ್ ಇನ್ಯಾರಾದರೂ ಇದ್ದಾರಾ ಅಂತ. ಸೊ ನೀವು ಕೆಳಗಡೆಗೆ ಬಂದರೆ ಇದರಲ್ಲೇ ಕಂಪ್ಲೀಟಾಗಿ ನೋಡ್ಬೋದು. ಇಲ್ಲಿ ಕಮ್ಯುನಿಟಿಯಲ್ಲಿ ಧನ್ವಿನ್ BS ಅಂತ ಇದೆ. ಸೊ ಇದು ಧನ್ವಿ NBS ಅಥವಾ ಧನ್ವಿನ್ BS clear ಆಗಿ ಗೊತ್ತಿಲ್ಲ. ದಯವಿಟ್ಟು ಧನ್ವಿನ್ BS ಈ ವಿಡಿಯೋ ನೀವು ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಡೀಟೇಲ್ಸ್ನ ನನ್ಗೆ ವಾಟ್ಸಪ್ ಮಾಡಿ. ನೋಡ್ಬೋದು. ಈಗ ಫಸ್ಟ್ ಬಂದು ಮಂಜು ಅವ್ರಿಗೆ ನಾನೊಂದು ಕೊಡ್ತಾ ಇದ್ದೀನಿ, ಒಂದು ಆರ್ನಮೆಂಟ್ನ ಕೊಡ್ತಾ ಇದ್ದೀನಿ. ಮತ್ತೆ ಸೆಕೆಂಡ್ ಬಂದು ಇವ್ರು 25 comment ಮಾಡಿದ್ದಾರೆ. ಸೊ ಧನ್ವಿ BS ಅಂತ. ಸೊ ಇವ್ರದ್ದು ನೋಡೋಣ ವಿಡಿಯೋದಲ್ಲಿ ಇವ್ರು ಯಾವ್ದಾವ್ದು comment ಮಾಡಿದ್ದಾರೆ ಅಂತ. ಲೋಡ್ ಆಗ್ತಾ ಇದೆ, ಸ್ವಲ್ಪ ಇಂಟರ್ನೆಟ್ ಸ್ಲೋ ಇದೆ ಅನ್ಸುತ್ತೆ.
ನೋಡ್ಬೋದು, ಇವ್ರು 25 comment ಮಾಡಿದ್ದಾರೆ, 15ಕ್ಕೆ ನಾನು ರಿಪ್ಲೈ ಮಾಡಿದ್ದೀನಿ. ಸೊ ನೋಡೋಣ, ಇವ್ರದ್ದು ಬಂದು ನಿಮಗೆ BS, ಇವ್ರದ್ದು ಒಂದ್ಸರಿ ಚೆಕ್ ಮಾಡೋಣ ವ್ಯೂ ಆಲ್ ಕಮೆಂಟ್ಸಲ್ಲಿ. ಸೊ ಇವ್ರು ಆಲ್ಮೋಸ್ಟ್ 25 ವಿಡಿಯೋಸ್ಗೆ comment ಮಾಡಿರ್ತಾರೆ. ಸೊ ಆಲ್ಮೋಸ್ಟ್ ಟಾಪ್ ಬಂದು ಮಂಜು ಅನ್ನೋರ್ ನೇಮ್ ಇದ್ದೇ ಇರುತ್ತೆ. ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ನೀವು ನೋಡ್ಬೋದು ಧನ್ವಿನ್ BS 7712 ಅಂತ ಇವರು ಸೂಪರ್ ಬ್ರದರ್ ಕಲೆಕ್ಷನ್ ಅಂತ ಇವರು comment ಮಾಡಿದ್ದಾರೆ. ಸೊ ಇವ್ರಿಗೆ ಸೆಕೆಂಡ್ ಪ್ಲೇಸ್ ಹೋಗಿದೆ, 25 comment ಮಾಡಿದ್ದಾರೆ. ನೀವು ನೋಡ್ಬೋದು ಧನ್ವಿ NBS ಅನ್ಸುತ್ತೆ ಅದು. ನೀವು ನೋಡ್ಬೋದು ಮತ್ತೆ ಸೂಪರ್ ಕಲೆಕ್ಷನ್ ಬ್ರದರ್ ಅಂತ 10 ಡೇಸ್ ಆಗೋ ಇವರು ಧನ್ವಿ ಅವರು comment ಮಾಡಿದ್ದಾರೆ. ಇದೇ ರೀತಿ 25 ವಿಡಿಯೋ comment ಮಾಡಿದ್ದಾರೆ, 25 ಕಮೆಂಟ್ಸ್ ಮಾಡಿದ್ದಾರೆ ಅವರು. ನೀವು ನೋಡ್ಬೋದು ಮತ್ತೆ ಇವ್ರದ್ದು ನಾರ್ಮಲ್ ಸ್ಲೋಗನ್ ಅನ್ಸುತ್ತೆ ಸೂಪರ್ ಕಲೆಕ್ಷನ್ ಬ್ರದರ್ ಅಂತ. ಸೊ ಇವರು 10 ಡೇಸ್ ಆಗೋ ಮತ್ತೆ ಇನ್ನೊಂದು comment ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಸ್ಕ್ರೋಲ್ ಮಾಡ್ತಾ ಇದ್ರೆ ಬರೀ ಮಂಜು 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 ಅನ್ನೋ ಹೆಸರೇ ಬರುತ್ತೆ. ಆಲ್ಮೋಸ್ಟ್ ಇವ್ರು ಯಾವ ವಿಡಿಯೋನೂ ಬಿಟ್ಟಿಲ್ಲ, ಎಲ್ಲ ವಿಡಿಯೋಗೂ ಕಮೆಂಟ್ಸ್ ಹಾಕ್ಬಿಟ್ಟಿದ್ದಾರೆ. ಇವ್ರನ್ನ ಒಂದ್ಸರಿ ಮೀಟ್ ಮಾಡೋದಕ್ಕೆ ಆ್ಯಕ್ಚುಲಿ, ಯಾಕಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು ಕಂಪ್ಲೀಟ್ ಆಗಿ. ಫಸ್ಟ್ ಪ್ಲೇಸು ಮಂಜು ಅವ್ರಿಗೆ ಬಂದಿದೆ. ಸೆಕೆಂಡು ನಾನು ಕೊಡ್ತಾ ಇರುವಂಥದ್ದು ಧನ್ವಿ ಅವ್ರಿಗೆ. ನೋಡಿ, ಇವ್ರು ಮತ್ತೆ ಇಲ್ಲಿ 2 ವೀಕ್ಸ್ ಸಹ ಮಾಡಿದ್ದಾರೆ. ಸೊ ಇವ್ರು ಪ್ರತಿಯೊಂದು ಆಲ್ಮೋಸ್ಟ್ ಇವ್ರು ಅಂದರೆ ಒಂದು 25 ಏನೋ 25-30 comment ಮಾಡಿದ್ದಾರೆ. ಸೊ ಅಲ್ಲಿ ತೋರಿಸ್ತಾ ಇರೋದು 25 ತೋರಿಸ್ತಾ ಇದೆ. ಸೊ ಟಾಪ್ 100+ ಕಮೆಂಟ್ಸ್ ಬಿಟ್ಟರೆ ನೋಡಿ, ಮಂಜು ಅವ್ರು ಬಿಟ್ಟರೆ ಸೆಕೆಂಡ್ ಧನ್ವಿ ಅವ್ರದ್ದೇ ಇರುವಂಥದ್ದು. ನೋಡಿ, ತುಂಬ ಜನ comment ಮಾಡ್ತಾ ಇದ್ದೀರಾ. ದಯವಿಟ್ಟು ಎಲ್ಲದಕ್ಕೂ ವಿಡಿಯೋಗೂ comment ಮಾಡಿ, ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನಿಮಗೂ ಸಹ ಈ ಥರ ಗಿವ್ ಸಿಗ್ಬೋದು. ಮತ್ತೆ ನೋಡಿ, 2 ವೀಕ್ಸ್ ಸಹ ಇದೊಂದು ವಿಡಿಯೋಗೆ comment ಮಾಡಿದ್ದಾರೆ, ಧನ್ವಿ NBS ಅಂತ. ಸೊ ಇವ್ರು ಲಾಸ್ಟ್ ಟೈಮ್ ವಿನ್ನರು ಮಾನಸ ಯೋಗೀಶ್ ಅವರು, ಅವರು ಸಹ comment ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ನೀವೆಲ್ಲರೂ. ಸೊ ನನಗೂ ನಿಮಗೆ ಗಿವ್ ಅವೇ ಕೊಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ನಿಮ್ಮ ಸಪೋರ್ಟ್ಗೆ ನಾನು ಕೊಡ್ತಾ ಇರುವಂಥದ್ದು ತುಂಬ ಚಿಕ್ಕದಾಯಿತು, ತುಂಬ ಸಣ್ಣ ಕಾಣಿಕೆ ಇದು. ನೀವು ನೋಡ್ಬೋದು ಕಂಪ್ಲೀಟಾಗಿ. ಇವ್ರದ್ದು ಆಲ್ಮೋಸ್ಟು ಎಲ್ಲ ನೋಡಿ. ಮತ್ತೆ ಇದ್ರಲ್ಲಿ 2 ವೀಕ್ಸ್ ಸಹ ಮತ್ತೆ ಇನ್ನೊಂದು comment ಮಾಡಿದ್ದಾರೆ ಧನ್ವಿ NBS ಅಂತ. ಸೊ ಆ್ಯಕ್ಚುಲಿ ಇವ್ರದ್ದು 25 comment ಏನೋ ತೋರಿಸ್ತಾ ಇದೆ. ಸೊ ಇವರು ನೋಡಿ ಆಲ್ಮೋಸ್ಟ್ ಮಂಜು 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 ಅಂತ ಎಲ್ಲಿ ನೋಡಿದ್ರು ಇವ್ರದ್ದೇ ಇರುತ್ತೆ ನೇಮು. ನೀವು ಯಾವ ವಿಡಿಯೋ ತೊಗೊಂಡ್ರು ನೋಡಿ ಮಂಜು ಅವ್ರದ್ದು ಬಂದೇ ಬರುತ್ತೆ ಫಸ್ಟ್, ಅವ್ರದ್ದೇ ಟಾಪ್ ಕಮೆಂಟರು. ಸೊ ಸೆಕೆಂಡ್ ಧನ್ವಿ ಅವ್ರಿಗೆ ಸಿಗುತ್ತೆ, ಧನ್ವಿ NBS ಅಂತ ಇದೆ, ಅಥವಾ ಧನ್ವಿನ್ NBS ಅದು. ಕರೆಕ್ಟಾಗಿ ನಾನು ಡೀಟೇಲ್ಸ್ ತೊಗೊತೀನಿ ಅವ್ರ ಹತ್ರ. ಸೊ ನೀವು ಕಂಪ್ಲೀಟಾಗಿ ನೋಡ್ಬೋದು. ಮತ್ತು ಕಮ್ಯುನಿಟಿ ಇದಕ್ಕೆ ಬಂದ್ಬಿಡೋಣ. ಸೊ ಟಾಪ್ ಪ್ಲೇ ನೋಡಿ, ನೀವು ವಿಡಿಯೋದಲ್ಲಿ ನೋಡ್ಬೋದು ಕಂಪ್ಲೀಟಾಗಿ. ನಿಮಗೂ ಇದೇ ರೀತಿ ಗಿವ್ ಅವೇ ಅಲ್ಲಿ ವಿನ್ ಆಗಬೇಕು ಅಂತಂದರೆ, ಗಿವ್ ಅವೇ ನೀವು ಪಡ್ಕೋಬೇಕು ಅಂತಂದರೆ, ಸೊ ನೆಕ್ಸ್ಟು 3000ಗೆ ನಾನು ಗಿವ್ ಅವೇ ಕೊಡ್ತೀನಿ. ಸೊ ಅದರಲ್ಲಿ ನೀವೇನಾದರೂ ವಿನ್ ಆಗಬೇಕು ಅಂತಂದರೆ, ಸೊ ಇದರಲ್ಲಿ ನಿಮ್ಮ ನೇಮ್ ಬರಬೇಕು. ಇದರಲ್ಲಿ ನೋಡಿ ಟಾಪ್ ಕಮೆಂಟರ್ ಮಂಜು ಅವರಿದೆ. ಈಗ ಸೆಕೆಂಡ್ ಬಂದು ಧನ್ವಿನ್ BS ಅಂತ ಇದೆ. ಸೊ ಇವ್ರಿಗೆ ಸೇರುತ್ತೆ.
ಫಸ್ಟು ನಾನು ಕೊಡ್ತಾ ಇರುವಂಥದ್ದು ಮಂಜು ಅವ್ರಿಗೆ. ಸೊ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಈಗ ನಿಮ್ಗೆ. ನೀವು ಇಲ್ಲಿ ನೋಡ್ಬೋದು, ಒಂದು ಸಿಂಹ ಕಡ ಇಟ್ಟಿದ್ದೀನಿ, ಒಂದು ಜುಮ್ಕಿ ಇಟ್ಟಿದ್ದೀನಿ. ಸೊ ಫಸ್ಟ್ ಪ್ಲೇಸ್ ಅಂದರೆ ಟಾಪ್ ಕಮೆಂಟರ್ ಮಂಜು ಅವ್ರಿಗೆ. ಸೊ ಈ ಕಡನ ನಾನು ಗಿವ್ ಅವೇ ಕೊಡ್ತಾ ಇದ್ದೀನಿ. ನೋಡಿ, ಸಿಂಹ ಇರುವಂಥದ್ದು. ಸೊ 92.5 ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು ಇದು ಸಿಂಹ ಕಡ. ಮತ್ತೆ ಸೆಕೆಂಡ್ ಕಮೆಂಟರ್ ಬಂದು 25 comment ಏನೋ ಮಾಡಿರುವಂಥದ್ದು. ಸೊ ಅವ್ರಿಗೆ ಈ ಜುಮ್ಕಿ ಕೊಡ್ತಾ ಇದ್ದೀನಿ. ಸೊ ಇವರಿಬ್ಬರಿಗೂ ನನ್ನ ಕಡೆಯಿಂದ, ಕಾರ್ತಿಕ್ ಜ್ಯುವೆಲ್ಸ್ ಕಡೆಯಿಂದ ಈ ಸಣ್ಣ ಕೊಡುಗೆ. ಸೊ ಕಂಗ್ರ್ಯಾಚುಲೇಷನ್ಸ್ ಮಂಜು ಅವ್ರಿಗೆ ಮತ್ತೆ ಧನ್ವಿನ್ ಅವ್ರಿಗೆ. ಸೊ ಆಕ್ಚುಲಿ ಅದು ಹೆಸರು ಸ್ವಲ್ಪ ಕನ್ಫ್ಯೂಷನ್, ಧನ್ವಿ NBS ಧನ್ವಿನ್ ಸ್ವಲ್ಪ ಕ್ಲಾರಿಟಿ ಇಲ್ಲ. ಸೊ ಬೇಜಾರು ಮಾಡ್ಕೊಬಿಡಿ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಇವೆರಡು ಫಸ್ಟ್ ಪ್ಲೇಸ್ ಮತ್ತೆ ಸೆಕೆಂಡ್ ಪ್ಲೇಸ್ಗೆ ಟಾಪ್ ಕಮೆಂಟರ್ಸ್ಗೆ ನಾನು ಗಿವ್ ಅವೇ ಕೊಡ್ತಾ ಇದ್ದೀನಿ. ಸೊ ನೀವು ಈ ವಿಡಿಯೋ ಏನಾದ್ರು ನೀವು ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಡೀಟೇಲ್ಸು ನನ್ನ ಕಮ್ಯುನಿಕೇಟ್ ಮಾಡಿ. ಸೊ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದೇ ರೀತಿ ಗಿವ್ ಅವೇಗೆ ನೀವೇನಾದ್ರು ಗಿವ್ ಅವೇ ಪಡ್ಕೋಬೇಕು ಅಂತಾರೆ, ನಮ್ಮ ಯೂಟ್ಯೂಬ್ ಅಕೌಂಟಲ್ಲಿ ಹಾಕುವಂಥ ಪ್ರತಿಯೊಂದು ವಿಡಿಯೋನು ಫುಲ್ ನೋಡಿ, ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ. ಯಾರೇ ಬಂದರೂ ಸಹ ಪ್ರತಿಯೊಬ್ಬರಿಗೂ ನಾನು ಕಮ್ಯುನಿಟಿ ಸ್ಪಾಟ್ಲೈಟಲ್ಲಿ ಬರುವಂಥವ್ರಿಗೆ ಗಿವ್ ಅವೇ ಕೊಟ್ಟೇ ಕೊಡ್ತೀನಿ. ಸೊ ವಿಡಿಯೋ ಫುಲ್ ನೋಡೋದಕ್ಕೆ thank you. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.
Manju ಅವರು ಮತ್ತು ಧನ್ವಿನ್ ಅವರು, ದಯವಿಟ್ಟು ನಿಮ್ಮ ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಇರೋಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾನು ಕೊರಿಯರ್ ಮುಖಾಂತರ ನಿಮಗೆ ಆರ್ನಮೆಂಟ್ನ ತಲುಪಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದು ಕಂಪ್ಲೀಟ್ ನಾನು ನಿಮಗೆ ಕೊರಿಯರ್ ಮಾಡುವಂಥದ್ದನ್ನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ನ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಪ್ರೀವಿಯಸ್ ಯಾವ ಥರ ಅಪ್ಲೋಡ್ ಮಾಡಿದ್ನೋ ಅದೇ ಥರ. ಸೊ ಮಂಜು ಅವ್ರಿಗೆ ಕಂಗ್ರ್ಯಾಚುಲೇಷನ್ ಮತ್ತು ಧನ್ವಿನ್ ಅವ್ರಿಗೆ congratulations. Thank you, thank you so much.